ಶ್ರೀನಿವಾಸಪುರ ಪಟ್ಟಣದ ನೌಕರರ ಭವನದಲ್ಲಿ ಸೋಮವಾರ ಅಕ್ಷರದವ್ವ ಸಾವಿತ್ರಿ ಭಾಯಿಪುಲೆ ಸ್ಮರಣೆ ಹಾಗೂ ನಮ್ಮಭಿಮಾನದ ಅಭಿನಂದನಾ ಸಮಾರಂಭಕ್ಕೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ಚಾಲನೆ ನೀಡಿ ಮಾತನಾಡಿದರು. ಕೇಂದ್ರ ಸರ್ಕಾರ ನೌಕರರಿಗೆ ಏಳನೇ ವೇತನವನ್ನ ನೀಡುತ್ತದೋ ಅದೇ ರೀತಿಯಲ್ಲಿ ರಾಜ್ಯ ಸರ್ಕಾರವು ನೀಡಲು ಎಲ್ಲ ರೀತಿಯ ವ್ಯವಸ್ಥೆಗಳು ನಡೆದದ್ದು ಇದು ಒಂದು ರೀತಿಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂತಹದ್ದು. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಎಂಟನೇ ವೇತನ ಆಯೋಗ ಜಾರಿಗೆ ತಂದರೆ ರಾಜ್ಯ ಸರ್ಕಾರವು ಜಾರಿಗೆ ತರುವ ರೀತಿಯಲ್ಲಿ ಏಳನೇ ವೇತನ ಆಯೋಗದ ಅಧ್ಯಕ್ಷ ಸುಧಾಕರ್ ರಾವ್ ಅವರು ರಾಜ್ಯ ಶಿಫಾರಸು ಮಾಡಿದ್ದು, ಅದರಂತೆ ರಾಜ್ಯ ಸರ್ಕಾರ ಯಥಾವತ್ತಾಗಿ ಮಾಡಬೇಕು. ಇಲ್ಲವಾದಲ್ಲಿ ಒಂದು ತಿಂಗಳ ಕಾಲ ಗಡುವು ನೀಡಿ ನಂತರ ಮುಖ್ಯಮಂತ್ರಿಗಳ ಬಳಿ ಚರ್ಚೆ ಮಾಡುವುದಾಗಿ ಮಾಹಿತಿ ನೀಡಿದರು. ಎನ್ಪಿಎಸ್ ಹೋಗಿ ಓಪಿಎಸ್ ಅನ್ನ ಜಾರಿಗೆ ತರಲು 100ಕ್ಕೆ 100ರಷ್ಟು ಮಾಡಿಸುವುದಾಗಿ ಭರವಸೆ ನೀಡಿದರು. ಸಂಘದಲ್ಲಿ 22 ಕೋಟಿ ಉಳಿಸಿದ್ದೇವೆ. 5 ವರ್ಷಗಳಲ್ಲಿ ಸರ್ಕಾರಿ ನೌಕರರಿಗೆ ಅನೇಕ ಕೆಲಸ ಕಾರ್ಯರೂಪಕ್ಕೆ ತರಲಾಗಿದೆ. ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಿನೊಂದಿಗೆ ಇದ್ದು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಶ್ರೀನಿವಾಸಪುರ ನೌಕರರ ಭವನ ಕಟ್ಟಡ ದುರಸ್ತಿಯಾಗಿ ತಾಲೂಕು ಅಧ್ಯಕ್ಷರು ಮನವಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ 25 ಲಕ್ಷ ಅನುದಾನ ನೀಡುವುದಾಗಿ ತಿಳಿಸಿದರು. ತಾಲೂಕು ಅಧ್ಯಕ್ಷ ಎಂ ಬೈರೇಗೌಡ ಮಾತನಾಡಿ, ತಾಲೂಕಿನ ನೌಕರರ ಮತ್ತು ಶಿಕ್ಷಕರ ವಿವಿಧ ಬೇಡಿಕೆಗಳ ಬಗ್ಗೆ ಮಾಹಿತಿ ನೀಡಿದರು. ರಾಜ್ಯ ಗೌರವಾಧ್ಯಕ್ಷ ಬಸವರಾಜು, ಪ್ರಧಾನ ಕಾರ್ಯದರ್ಶಿ ಗಿರಿಗೌಡ, ಜಿಲ್ಲಾ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಅಜಯ್ ಕುಮಾರ್, ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಯಲ್ಪಾಡು ಸಿಆರ್ ನಾಗಭೂಷಣ್, ಕಾರ್ಯದರ್ಶಿ ಕಳಚಾರಿ, ಖಜಾಂಚಿ ಎಂವಿ ವೆಂಕಟೇಶ್, ಗೌರವಾಧ್ಯಕ್ಷ ಡಾಕ್ಟರ್ ಜಿಎಸ್ ಶ್ರೀನಿವಾಸ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಯಾರೆಡ್ಡಿ, ಶಾಲಾ ಶಿಕ್ಷಣ ಇಲಾಖೆ ತಾಲೂಕು ಅಧ್ಯಕ್ಷ ಕಲಾಶಂಕರ್ ಹಾಗೂ ಜಿಲ್ಲೆಯ ಎಲ್ಲ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ತಾಲೂಕಿನ 24 ವಿವಿಧ ಇಲಾಖೆಯ 32 ನಿರ್ದೇಶಕರು ಹಾಜರಿದ್ದರು.
ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಶಿಕ್ಷಕರನ್ನ ಇಲಾಖೆ ಅಥವಾ ಸರ್ಕಾರ ಬಹಳ ಬಹಳ ಕೆಲಸ ಕಾರ್ಯಗಳನ್ನು, ಒತ್ತಡದ ಕಾರ್ಯಗಳಲ್ಲಿ ಇವತ್ತು ಭಾಗಿದಾರರನ್ನಾಗಿ ಮಾಡ್ತಾ ಇದೆ. ಅದನ್ನ ನಮ್ಮ ಹೆಣ್ಮಕ್ಳಂತೂ ಆ ಕೋಳಿ ಮೊಟ್ಟೆ ತಗೊಂಡು ಹೋಗ್ತಾರಲ್ಲ, ಅದಂತೂ ಹ್ಯಾಟ್ಸ್ ಆಫ್ ಸರ್. ಅಲ್ಲ, ಅದಂತೂ ಅದು ಅಲ್ಲ, ಪಾಪ ಎತ್ಕೊಂಡು ಕ್ರೇಟ್ ಎತ್ಕೊಂಡು ಹೋಗ್ತಾರಲ್ಲ, ಬಸ್ ಹತ್ಕೊಂಡು ಹೋಗ್ತಾರಲ್ಲ, 20-30 ಕಿಲೋಮೀಟರ್ ಹೋಗ್ತಾರಲ್ಲ. ಇಂಥ ಒಂದು ಸಂದರ್ಭ 2016ರಿಂದ ಏನು C&R rule ರಾಜ್ಯದಲ್ಲಿ ಅಪ್ಲೈ ಆಗಿದೆ. ಇದರಲ್ಲಿ PhD ಶಿಕ್ಷಕರು ಬಹಳಷ್ಟು ಜನ ಪದವೀಧರರಾಗಿದ್ದಾರೆ. ಆಮೇಲೆ MPhil ಮಾಡಿದ್ದಾರೆ, PhD ಮಾಡಿದ್ದಾರೆ. ಹಾಗಾಗಿ ಅವರ ಎಲ್ಲ ಆಶಯಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಬಡ್ತಿಗಳು ಈಗ ಕಾಲೇಜಿಗೆ, ಹೈಸ್ಕೂಲಿಂದ ಕಾಲೇಜಿಗೆ ಪ್ರಮೋಷನ್ ಆಗಿ 12 ವರ್ಷ ಆಗಿದೆ ಸರ್. ಇಲ್ಲಿ ಪ್ರಮೋಷನ್ ನಡೀತಾ ಇರೋದು ಈಗ ಒಂದೇ ಸರ್.
ಹೈಸ್ಕೂಲಲ್ಲಿ ಅಸಿಸ್ಟೆಂಟ್ ಟೀಚರ್ ಇಂದ ಹೆಡ್ ಮಾಸ್ಟರ್ ಆಗಿ ಮಾತ್ರ ಸಲೀಸಾಗಿ ವರ್ಷಕ್ಕೆ ಒಂದ್ಸಾರಿ ಎರಡು ಸಾರಿ ಆಗ್ತಾ ಇದೆ. ಆದ್ರೆ ಪ್ರಾಥಮಿಕ ಶಾಲೆಗಳಲ್ಲಿ ಇವತ್ತು ಎಲ್ಲ ಹುದ್ದೆಗಳಲ್ಲೂ ಕೂಡ ನಮ್ಮ ಪ್ರಭಾರವನ್ನ ವಹಿಸ್ಕೊಂಡು ಮಾಡ್ತಾ ಇದ್ದಾರೆ ಸರ್. ಮುಖ್ಯೋಪಾಧ್ಯಾಯರಾದ್ರೆ ಸರ್ಕಾರ ಒಂದು ಇನ್ಕ್ರಿಮೆಂಟ್ ಕೊಡ್ತದೆ. ಪಾಪ ಅಸಿಸ್ಟೆಂಟ್ ಟೀಚರ್ ಆಗಿ ಕೆಲಸ ಮಾಡಿದ್ರೆ ಅವ್ರಿಗೆ ಯಾವುದೋ ಅದೇನೋ ಒಂದು ಭಾಷೆಯಲ್ಲಿ ಹೇಳ್ತಾರೆ ಸರ್, ಉತ್ತು ಗುಮಾಸ್ತ ಪನಿ ಅಂತ. ಅಂದ್ರೆ ಖಾಲಿ ಗುಮಾಸ್ತ ಕೆಲಸ ಮಾಡುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಏನು ಬಡ್ತಿ, ಕಾಲಮಿತಿ, ಈಗಾಗಲೇ ಹೈಸ್ಕೂಲ್ಗೆ, ಕಾಲೇಜಿಗೆ ಪ್ರಮೋಷನ್ ತಗೊಂಡಿರ್ತಕ್ಕಂಥ ವಿಚಾರ ತಮ್ಮ ಗಮನದಲ್ಲಿದೆ ಸರ್ ಈಗಾಗಲೇ.
ನಾವು ತೆಗೆದುಕೊಳ್ಳುವಂತ ತೀರ್ಮಾನ, 6 ಲಕ್ಷ ಸರ್ಕಾರಿ ನೌಕರರು, ಬೋರ್ಡ್ ಕಾರ್ಪೊರೇಷನ್ ಎಂಪ್ಲಾಯ್ 2 ಲಕ್ಷ ಜನ, ರಿಟೈರ್ಡ್ ಎಂಪ್ಲಾಯ್ 4.5 ಲಕ್ಷ ಜನ, ಎಲ್ಲ ಸೇರಿ 12 ಲಕ್ಷ ಜನ. ಅವ್ರ ಫ್ಯಾಮಿಲಿ, 50 ಲಕ್ಷ ಫ್ಯಾಮಿಲಿಯ ಭವಿಷ್ಯ ಇದೆ ಅದರಲ್ಲಿ. ಮೊದಲು ಉತ್ತರ ಪ್ರದೇಶದಲ್ಲಿ ಒಬ್ರು ಸ್ಟ್ರೈಕ್ ಮಾಡಿದ್ರು. ಅಧ್ಯಕ್ಷ ಇಟ್ಕೊಂಡು ಒಂದು ತಿಂಗಳು 10 ದಿವಸ ಸ್ಟ್ರೈಕ್ ಮಾಡಿದ್ರು. What is result ಅಂದ್ರೆ ರಿಸಲ್ಟ್ ಬಿಗ್ ಝೀರೋ. ತಮಿಳುನಾಡಲ್ಲಿ ಜಯಲಲಿತಾ ಮುಖ್ಯಮಂತ್ರಿಗಳಿದ್ರು. 22 ದಿನ ಮುಷ್ಕರ ಮಾಡಿದ್ರು. ಎಸ್ಮಾ ಹಾಕಿದ್ರು, ಎಲ್ಲ ನೌಕರರು ಡಿಸ್ಮಿಸ್ ಮಾಡಿದ್ರು. ಒಂದು ಬೆನಿಫಿಟ್ ಕೊಡಲಿಲ್ಲ. ನೆಕ್ಸ್ಟ್ ಗೌರ್ಮೆಂಟ್ ಅವ್ರು ಬರಲಿಲ್ಲ, ಅದು ಬೇರೆ ವಿಚಾರ. ಬಟ್ ನೌಕರಿಗೆ ನ್ಯಾಯ ಸಿಗಲಿಲ್ಲ. ಹಾಗಾಗಿ ಕಳೆದ 5 ವರ್ಷಗಳಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಸೂಕ್ಷ್ಮವಾಗಿ, ತುಂಬಾ ಬುದ್ಧಿವಂತಿಕೆಯಿಂದ ನಮ್ಮ ಹೆಜ್ಜೆಗಳನ್ನು ಇಡ್ತಾ ಇದ್ದೇವೆ. ಏ, ಸ್ಟ್ರೈಕ್ ಮಾಡ್ಬಿಡಿ, ಏ, ನಾವು ಬಂದ್ಬಿಡ್ತೀವಿ, ಎಷ್ಟು ದಿವಸ ಬರ್ಬೋದು? ಸುಲಭ ಅಲ್ಲ. ಸೊ ಹಾಗಾಗಿ ಯಾಕಂದ್ರೆ ಮಾಧ್ಯಮದವರು ಕೂಡ ಇದ್ದಾರೆ. ಕೆಲವು ಒಳ ವಿಚಾರಗಳನ್ನ ಹೊರಗಡೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಾನು ಹೇಳೋದಿಷ್ಟೇ, ನಮ್ಮ ಜೊತೆ ಕೈ ಜೋಡಿಸಿ. NPS, OPS ಯಾಕಾಗಲ್ಲ, ನಾವು ನೋಡ್ಕೊಳ್ತೀವಿ. ನಮ್ಗೆ ಗೊತ್ತಿದೆ ಯಾಕೆ ಮಾಡಬೇಕು ಅಂತೇಳಿ. ಹಾಗಾಗಿ ಆ ವಿಚಾರದಲ್ಲೂ ಕೂಡ ನಮ್ಮ ಸ್ಟ್ಯಾಂಡ್ ಕ್ಲಿಯರ್ ಇದೆ. ಸೊ ಖಂಡಿತ NPS, OPS ಮಾಡೋ ಕೆಲಸ ಮಾಡ್ತೀವಿ. ಯಾರ್ಯಾರೆಲ್ಲರೂ ಕರೆದ್ರೆ ದಯಮಾಡಿ ಹೋಗ್ಬೇಡಿ. ಅದು ನಿಮ್ಮ ಆತ್ಮಗೌರವಕ್ಕೆ ಗೌರವ ಸಿಗಲ್ಲ. ರಾಜ್ಯ ಸರ್ಕಾರಿ ನೌಕರ ಸಂಘ ಆ ಜವಾಬ್ದಾರಿ ತಗೊಂಡಿದೆ. 100ಕ್ಕೆ 100 OPS ಮಾಡಿಸೋ ಕೆಲಸವನ್ನು 100ಕ್ಕೆ 100 ಮಾಡ್ತೇವೆ ಅನ್ನುವಂಥದ್ದು ಹೇಳಲಿಕ್ಕೆ ಬಯಸ್ತೀನಿ.